ಮುಂಬರುವ ಸೆಪ್ಟೆಂಬರ್ ತಿಂಗಳ ಮಧ್ಯಭಾಗದಲ್ಲಿ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಸಮಾವೇಶವನ್ನು ಆಯೋಜಿಸಲು ನಿರ್ಣಯಿಸಲಾಗಿದೆ ಅಂತ ಮಂಡ್ಯ ಜಿಲ್ಲಾ ಬುದ್ಧ ಒಕ್ಕೂಟದ ಗೌರವಾಧ್ಯಕ್ಷ, ವಿಧಾನ ಪರಿಷತ್ ಮಾಜಿ ಸದಸ್ಯ ಡಿಎಸ್ ವೀರಯ್ಯ ತಿಳಿಸಿದರು. ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೌದ್ಧ ಧರ್ಮ ಜನರು ನಂಬುವ ಮಾನವ ಧರ್ಮವಾಗಿದೆ. ಯುವ ಜನಾಂಗ ಈ ಧರ್ಮದತ್ತ ಆಕರ್ಷಿತವಾಗುತ್ತಿದ್ದಾರೆ. ತತ್ವ ಸಿದ್ಧಾಂತದ ಮೇಲೆ ಈ ಧರ್ಮ ಸ್ಥಾಪಿತವಾಗಿದೆ. ಈ ಧರ್ಮದ ಹೆಸರಿನಲ್ಲಿ ಕೆಲವು ಸಂಘಟನೆಗಳು ಸ್ಥಾಪಿತಗೊಂಡಿದ್ದು, ಆದರೆ ಬಲಿಷ್ಠವಾಗಿಲ್ಲ. ಹೀಗಾಗಿ ಮಂಡ್ಯ ಜಿಲ್ಲಾ ಬುದ್ಧ ಒಕ್ಕೂಟವನ್ನು ಸ್ಥಾಪಿಸಲಾಗಿದೆ. ಈ ಸಂಘಟನೆ ಜಾತ್ಯತೀತ ಸಂಘಟನೆಯಾಗಿದ್ದು, ಈ ಬಗ್ಗೆ ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದರು. ಬುದ್ಧ ಒಕ್ಕೂಟದ ಗೌರವಾಧ್ಯಕ್ಷರಾಗಿ ಡಿಎಸ್ ವೀರಯ್ಯ, ಸಾಹಿತಿ ಮಾಯೇಗೌಡ, ದಲಿತ ಸಂಘರ್ಷ ಸಮಿತಿ ಮುಖಂಡ ಗುರುಪ್ರಸಾದ್ ಕೆರೆಗೋಡು, ರೈತ ಸಂಘದ ಸುನಂದಾ ಜಯರಾಮ್, ಅಧ್ಯಕ್ಷರಾಗಿ ಡಾಕ್ಟರ್ ಸೋಮಶೇಖರ್, ಕಾವ್ಯಾಧ್ಯಕ್ಷರಾಗಿ ಚಿಕ್ಕರಸನಕೆರೆ ಶಿವಲಿಂಗಯ್ಯ, ಉಪಾಧ್ಯಕ್ಷರಾಗಿ ಬಸವರಾಜು ನಾಗರಾಜ್ ಅಂಬೇಡ್ಕರ್ ಆಳಯ್ಯ, ಪ್ರಧಾನ ಕಾರ್ಯದರ್ಶಿಗಳಾಗಿ ಗುರುಮೂರ್ತಿ ಪಾಪಣ್ಣ ಅಭಿಗೌಡ, ಸಹ ಕಾರ್ಯದರ್ಶಿಯಾಗಿ ವಸಂತಮ್ಮ, ಖಜಾಂಚಿಯಾಗಿ ಅನ್ನದಾನಿ, ಕಾನೂನು ಸಲಹೆಗಾರರಾಗಿ ಬಿಟಿ ವಿಶ್ವನಾಥ್ ಅವರನ್ನ ಆಯ್ಕೆ ಮಾಡಲಾಗಿದೆ ಎಂದರು.
ಬೌದ್ಧ ಮತದ ಕಡೆ ಒಲವು ಮಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಬೌದ್ಧ ಮತ ತಮಗೆ ಗೊತ್ತಿರುವಂಗೆ ಮೂಲವಾಗಿ ನಮ್ಮ ಭಾರತದ ಮತ. ಕಾರಣಾಂತರದಿಂದಾಗಿ ಅದು ಪ್ರಚಲಿತವಾಗಲಿಲ್ಲ. ಅಂಬೇಡ್ಕರ್ ಅವರು 1956ನಲ್ಲಿ ನಾಗ್ಪುರದಲ್ಲಿ ದೀಕ್ಷೆ ತಗೊಂಡಾಗ ಸುಮಾರು 5 ಲಕ್ಷ ಜನಗಳನ್ನು ಬೌದ್ಧ ಮತಕ್ಕೆ ಮತಾಂತರಗೊಳಿಸಿದ್ದು ತಮಗೆಲ್ಲ ಗೊತ್ತಿದೆ. ಅದಾದ ನಂತರ ಬುದ್ಧಿಸ್ಟ್ಗೆ ಕನ್ವರ್ಟ್ ಆದವ್ರಿಗೆ ಅಥವಾ ಬುದ್ಧಿಸಮ್ನ ಅಳವಡಿಸ್ಕೊಂಡವ್ರಿಗೆ ಈ ದೇಶದಲ್ಲಿ ಮೀಸಲಾತಿ ಇರಲಿಲ್ಲ. ಹಾಗಾಗಿ ಆವತ್ತು 5 ಲಕ್ಷ ಜನ ಏನು ಭಾಗವಹಿಸಿ ಬೌದ್ಧ ಮತವನ್ನು ಸ್ವೀಕಾರ ಮಾಡಿಕೊಂಡ್ರು ಅವರೆಲ್ಲರೂ ಮತ್ತೆ ಹಿಂದಕ್ಕೆ ಹೋದರು ಮೀಸಲಾತಿಯ ಕಾರಣ. ಆನಂತರ 1990ರಲ್ಲಿ VP Singh ಅವರು ಪ್ರಧಾನಮಂತ್ರಿ ಆದರು, ಪಾಸ್ವಾನ್ ಅವರಿದ್ದರು. ಆಗ ಒಂದು ಬಿಲ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡಿದ್ರು. ಈಗಿನ ಬುದ್ಧಿಸ್ಟ್ಗಳಿಗೆ ಅಥವಾ ಬುದ್ಧಿಸ್ಟ್ ಕನ್ವರ್ಟ್ ಆದವ್ರಿಗೆ ನಿಯೋ ಬುದ್ಧಿಸ್ಟ್ ಅಂತ ಕರಿಬೇಕು, ನಿಯೋ ಬುದ್ಧಿಸ್ಟ್ ಕೆಳಗಡೆ ಅವರವರ ಜಾತಿಯನ್ನು ನಮೂದಿಸ್ಕೋಬೇಕು, ಅದಕ್ಕೆ ಮೀಸಲಾತಿ ಇದೆ. ಮೀಸಲಾತಿ ಒಳಗಡೆ ಶೆಡ್ಯೂಲ್ಡ್ ಒಳಗಡೆ ಏನು ಶೆಡ್ಯೂಲ್ ಕಾಸ್ಟ್ ಮೀಸಲಾತಿ ಇದೆಯೋ ಅದರೊಳಗಡೆ ಬೌದ್ಧರನ್ನೂ ಕೂಡ ಸೇರಿಸ್ಕೋಬೇಕು ಅನ್ನೋಂಥ ಒಂದು ಆಜ್ಞೆ ಆಯಿತು. ಆಜ್ಞೆ ಆದ ನಂತರ ಮಹಾರಾಷ್ಟ್ರದಿಂದ ಹಿಡಿದು ನಾಗ್ಪುರ ಮತ್ತು ದೆಹಲಿಯಿಂದ ಹಿಡಿದು ಕೇರಳದವರೆಗೂ ಕೂಡ ಅನೇಕರು ಬುದ್ಧಿಸ್ಟ್ ಆಗಿದ್ದಾರೆ, ಆ ಮೀಸಲಾತಿಯ ಬೆನಿಫಿಟ್ ತಗೊಂಡಿದ್ದಾರೆ. ಇವತ್ತು ಅಲ್ಲಲ್ಲೇ ಬುದ್ಧಿಸ್ಟ್ ಒಕ್ಕೂಟಗಳ ಮಹಾಸಭೆಗಳಿವೆ, ಸಭೆಗಳಿವೆ.
ಬೌದ್ಧ ಮತ ಇವತ್ತು ಜನಗಳ ಮಧ್ಯೆ ಜನಗಳಿಗೆ ಒಂದು ನಂಬುವಂಥ ಧರ್ಮವಾಗಿ ಇವಾಗ ಹೊರಬೊಮ್ತಾ ಇರ್ತವೆ ನಾವು ನೋಡ್ತಾ ಇದ್ದೇವೆ. ಬುದ್ಧಿಸಮ್ ಜಾತ್ಯತೀತ ಧರ್ಮ. ಬುದ್ಧ ಮತಕ್ಕೆ ಏನೊಂದು ಜಾತಿ ಇಲ್ಲ, ಅದೊಂದು ರೀತಿಯ ಮಾನವ ಧರ್ಮ, ಬದುಕಿನ ಬಗ್ಗೆ ಹೇಳುವಂಥ ಧರ್ಮ, ಜೀವನವನ್ನು ಹೇಗೆ ರೂಢಿಸ್ಕೊಳ್ಬೇಕು ಅಂತ ಹೇಳುವ ಧರ್ಮ, ಮನುಷ್ಯ ಮನುಷ್ಯನ ಜೊತೆ ಸಾಮರಸ್ಯವನ್ನು ಬೆಳೆಸ್ಕೊಂಡು ಬಾಳುವಂಥ ತತ್ವ ಸಿದ್ಧಾಂತಗಳ ಮೇಲೆ ಇರ್ತಕ್ಕಂಥ ಧರ್ಮ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ, ನಾನು ಮಂಡ್ಯ ಜಿಲ್ಲೆಯವನಾಗಿ ನಾನು ಗಮನಿಸ್ತೇನೆ, 4-5 ಬುದ್ಧಿಸ್ಟ್ ಸಂಘಗಳು ಇಲ್ಲಿವೆ. ಎಲ್ಲವೂ ಕೂಡ ಬೌದ್ಧ ಧರ್ಮದ ಬಗ್ಗೆ ಸಭೆಗಳು ನಡೆಸ್ತಿವೆ, ಸಮಾರಂಭಗಳು ಮಾಡ್ತಾಯಿವೆ. ಆದರೆ ಒಂದು ಬಲಿಷ್ಠವಾದ ಒಕ್ಕೂಟ ಮಂಡ್ಯ ಜಿಲ್ಲೆಗೆ ಅಗತ್ಯ ಇತ್ತು, ದೇಶಕ್ಕೆ ರಾಜ್ಯಕ್ಕೂ ಇದೆ. ರಾಜ್ಯದಲ್ಲಿ ಈಗಾಗಲೇ ರಾಜ್ಯ ಮಟ್ಟದ ಬುದ್ಧನ ಸೊಸೈಟಿ ಇದೆ, PSI ಅಂತೇಳಿ, ಅದು ಕೂಡ ಕೆಲಸ ಮಾಡ್ತಾಯಿದೆ. ಅದಕ್ಕೊಂದು ಅಂಗವಾಗಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಒಕ್ಕೂಟ ಅನ್ನುವಂಥ ಒಂದು ಸಂಸ್ಥೆಯನ್ನು ನಾವು ಕಳೆದ ವಾರ ಸಾಮಾನ್ಯ ಚಿಂತಕರು, ವಿಚಾರವಂತರು ಮತ್ತು ಬುದ್ಧಿಸಮ್ ಬಗ್ಗೆ ಒಲವಿರ್ತಕ್ಕಂಥವ್ರು ಒಂದು ಸಭೆ ನಡೆಸಿದ್ವಿ. ಆ ಸಭೆಯಲ್ಲಿ ಒಂದು ಒಮ್ಮತ ಬಂತು, ಇದು ಒಂದು ಜಾತಿಗೆ ಸೀಮಿತ ಮಾಡಬೇಡಿ, ಎಲ್ಲರೂ ನಾವು ಕೂಡ ಬುದ್ಧನ ವಿಚಾರಗಳ ಬಗ್ಗೆ ಹೆಚ್ಚು ಆಸಕ್ತಿ ಇರೋದ್ರಿಂದ ಇದು ಜಾತ್ಯತೀತ ಸಂಘಟನೆಯಾಗಿ ಮಾಡಿ ಅಂಥೇಳಿ ಒಂದು ಸಭೆಯಲ್ಲಿ ನಿರ್ಣಯ ಆಯಿತು. ಆ ಸಭೆಗೆ ನಾನು ಕೂಡ ಅಧ್ಯಕ್ಷತೆ ವಹಿಸಿದ್ದೆ. ಸನ್ಮಾನ್ಯ ಮಾಯಿಗೌಡರು ಗೌರವಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ನಮ್ಮ ಕಾರ್ಯಾಧ್ಯಕ್ಷರಾಗಿ ಶಿವಲಿಂಗಯ್ಯನವರು, ರಾಜಮೂರ್ತಿ ಮತ್ತು ಹಬಿಗೌಡ ಅವರು, ನಿರಂಜನ್, ಇವರೆಲ್ಲರೂ ಕೂಡ ಭಾಗವಹಿಸಿದ್ವಿ. ಅವತ್ತು ತೀರ್ಮಾನ ತೊಗೊಂಡ್ವಿ, ಇಡೀ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಮಾಡಬೇಕು, ಜಿಲ್ಲಾದಾದ್ಯಂತ ಆ ಸಮಾವೇಶಕ್ಕೆ ಭಾಗವಹಿಸಬೇಕು. ಅದಕ್ಕೆ ಮುಂದೆ ಪೂರ್ವಭಾವಿಯಾಗಿ ಎಲ್ಲ ತಾಲೂಕುಗಳಿಗೂ ಇಡೀ ನಮ್ಮ ಟೀಮ್ ಭೇಟಿ ಕೊಡಬೇಕು, ತಾಲೂಕು ಸಮಿತಿಗಳನ್ನು ಮಾಡಬೇಕು, ಮತ್ತು ಹೋಬಳಿ ಸಮಿತಿಗಳು ಪಂಚಾಯಿತಿವರೆಗೂ ಕೂಡ ಮುಟ್ಟಿಸ್ಬೇಕು. ಇಡೀ ಜಿಲ್ಲೆದಾದ್ಯಂತ ಒಂದು ದೊಡ್ಡ ಸಂಘಟನೆ ಮಾಡಿದ ನಂತರ ಸುಮಾರು ಒಂದು 20-25 ಸಾವಿರ ಜನವನ್ನು ಸೇರಿಸಿ ಬೃಹತ್ ಸಮಾವೇಶ ಮಾಡಬೇಕು ಅಂತ ತೀರ್ಮಾನ ಆಯಿತು. ಅದರಂತೆ ತಮಗೆ ತಿಳಿಸಿ ನಾವು ಮುಂದುವರಿಯೋಣ ಅನ್ನುವ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಸೇರಿಕೊಂಡಿದ್ದೇವೆ. ಬೌದ್ಧ ಮತದ ಪ್ರಚಾರದ ಅಂಗವಾಗಿ ಸಾಹಿತ್ಯವನ್ನು ತರ್ತಕ್ಕಂಥದ್ದು, ಕಿರುಚಿತ್ರವನ್ನು ಮಾಡುವಂಥದ್ದು, ವಿಡಿಯೋ ಚಿತ್ರೀಕರಣವನ್ನು ಜನಗಳಿಗೆ ಸಾಹಿತ್ಯ ಇಲ್ಲದೆ ಪ್ರಚಾರ ಸಾಧ್ಯ ಇಲ್ಲ. ಸೊ ಹಾಗಾಗಿ ಸಾಹಿತ್ಯದ ಒಂದು ಟೀಮು, ಕಾನೂನಿನ ಟೀಮು, ಈಗ ಆದೇಶದ ಬಗ್ಗೆ ಹಲವರು ಗೊತ್ತಿಲ್ಲ, ಅದನ್ನು ಜಾಗೃತಿ ಮಾಡೋದ್ರ ಬಗ್ಗೆ ಹೀಗೆ ಒಂದು 4-5 ಸಮಿತಿಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತಿ ಮಾಯಿಗೌಡ, ದೇವರಾಜ ಕೊಪ್ಪ, ಅಭಿಗೌಡ, ಪ್ರಕಾಶ್ ಬ್ಯಾಡರಹಳ್ಳಿ, ಟಿಎಸ್ ಹಾಳಯ್ಯ ಸೇರಿದಂತೆ ಇತರರು ಹಾಜರಿದ್ದರು. ಹಲಗೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯ ಹೊಸದೊಡ್ಡಿ ಗ್ರಾಮದ ಕಬ್ಬಾಳೇಗೌಡ ಎಂಬುವವರ ಮನೆಯಲ್ಲಿ ಬಾಗಿಲು ಒಡೆದು ಸುಮಾರು 130 ಗ್ರಾಂ ಚಿನ್ನ, 1,25,000 ರೂಪಾಯಿ ನಗದು ಕಳ್ಳತನವಾಗಿದ್ದು, ಸ್ಥಳಕ್ಕೆ Halagur circle inspector Sridhar, Halagur sub inspector Mahendra ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಬ್ಬಾಳೇಗೌಡರ ಮಗ ಪಾಪಣ್ಣ ಮಾತನಾಡಿ, ನಮ್ಮ ತಂದೆ ತಾಯಿ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿದ್ದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಖದೀಮರು ಬಾಗಿಲು ಮುರಿದು 125 ಗ್ರಾಂ ಚಿನ್ನ ಹಾಗೂ 1,25,000 ರೂಪಾಯಿ ನಗದನ್ನು ದೋಚಿ ಪರಾರಿಯಾಗಿದ್ದಾರೆ. ಈಗಾಗಲೇ ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಶ್ವಾನದಳ ಬಂದಿದೆ ಅಂತ ತಿಳಿಸಿದರು.
ನಮ್ಮ ಮನೇಲಿ ಕಳ್ತನ ಆಗಿದೆ ಇವತ್ತು ಬೆಳಿಗ್ಗೆ.
ನಿಮ್ಮ ತಂದೆ ಹೆಸರು?
ತಂದೆ ಹೆಸರು ಕಬ್ಬಾಳೇಗೌಡ. ನಮ್ಮ ಮನೇಲಿ ಸುಮಾರು 130 ಗ್ರಾಮ್ ಚಿನ್ನ, 1.25 ಲಕ್ಷ ಒಡವೆ ದುಡ್ಡಿತ್ತು. ಅಷ್ಟು ಇವತ್ತು ಬೆಳಗ್ಗೆ ಕಳ್ತನ ಆಗಿದೆ. ನಮ್ಮ ತಂದೆ ತಾಯಿ ಇಬ್ಬರು ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿದ್ದಾರೆ. ಹಲಗೂರಿಂದ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟ್ರು ಬಂದಿದ್ದಾರೆ. ಶ್ವಾನದಳ ಎಲ್ಲ ಬಂದಿದೆ, ಎಲ್ಲ ಬಂದು ಪರೀಕ್ಷೆ ಮಾಡ್ತಾ ಇದೆ. ಮನೆಯಲ್ಲಿ ಯಾರೂ ಇದ್ದಿಲ್ಲ ಸರ್, ಮನೆ ಖಾಲಿ ಇತ್ತು. ತಂದೆ ತಾಯಿ ಎಲ್ಲ ಹಾಸ್ಪಿಟ್ಲಲ್ಲಿದ್ದಾರೆ, ಹುಷಾರಿಲ್ದಾನೆ, ಹಾಗಾಗಿ ಮನೆ ಖಾಲಿ ಬಿದ್ದಿತ್ತು.
Halagur circle inspector Sridhar, sub inspector Mahendra, ಬೆರಳಚ್ಚು ತಜ್ಞ ಮಂಜು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮತ್ತಷ್ಟು ತನಿಖೆಯನ್ನು ಕೈಗೊಂಡಿದ್ದಾರೆ. ಶಾಲಾ ಮಕ್ಕಳಿಗಾಗಿ ಬಾಹ್ಯಾಕಾಶ ತಜ್ಞರ ಡಿಐವೈ ಕಾರ್ಯಾಗಾರ ಪ್ರದರ್ಶನವನ್ನು ಉದ್ಘಾಟಿಸಿದ ಇಸ್ರೋ ಮಾಜಿ ನಿರ್ದೇಶಕ ಸಿಬಿಪಿಒ ಡಾಕ್ಟರ್ ಪಿವಿ ವೆಂಕಟಕೃಷ್ಣನ್ ಉದ್ಘಾಟಿಸಿ ಮಕ್ಕಳಿಗೆ ಮಾಹಿತಿ ನೀಡಿದರು.
ಸೈಕಲಲ್ಲಿ.
This will not come in your eyes at all. It will not have a space in your mind, it will not have a space in your path. It will always tread towards that.
June 20ರಿಂದ 30ರವರೆಗೆ India in space ಹೆಸರಿನಲ್ಲಿ ವಿಶೇಷ ಬಾಹ್ಯಾಕಾಶ ಸಾಹಸವನ್ನು ತರುವ ಪ್ರಯತ್ನ, ಮುಂದಿನ ಪೀಳಿಗೆಯ ಬಾಹ್ಯಾಕಾಶವನ್ನು ತಲುಪಲು ಮತ್ತು ಪ್ರೇರೇಪಿಸುವ ಪ್ರಯತ್ನ, ಈವೆಂಟ್, ವಿವಿಧ ಬಾಹ್ಯಾಕಾಶ ಪರಿಶೋಧನೆಗಳು, ಕೊಡುಗೆಗಳು ಮತ್ತು ಸ್ಪೇಸ್ ಕ್ಷೇತ್ರದಲ್ಲಿ ಇಸ್ರೋದ ಸಾಧನೆಗಳ ಪ್ರದರ್ಶನ, ಇಂಟರಾಕ್ಟಿವ್ ಸ್ಪೇಸ್ ಖಗೋಳಶಾಸ್ತ್ರದ ಉಪಕರಣಗಳು ಮತ್ತು ಪರಿಕರಗಳು, PSLV Chandrayaan 3 ಮತ್ತು HRLVಯ ರಾಕೆಟ್ ಮಾದರಿಗಳ ಪ್ರದರ್ಶನ ಮೈಸೂರು ನಗರದ ಫೋರಂ ಮಾಲ್ನಲ್ಲಿ ಏರ್ಪಡಿಸಲಾಗಿದೆ ಎಂದರು.
ಮೈಸೂರಲ್ಲಿ ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು. ಓಕೆ, ಸೊ ಈ ಥರ ನಾವು ಸೌತ್ ಇಂಡಿಯಾ ಮತ್ತು ನಾರ್ತ್ ಇಂಡಿಯಾ ಎಲ್ಲ ಕಡೆ ನಾವು ಕವರ್ ಮಾಡ್ತೀವಿ ಈ ಥರದ್ದು. ಸೊ ನೆಕ್ಸಸ್ ಮಾಲ್ ನಮಗೆ ಆಪರ್ಚುನಿಟಿ ಕೊಟ್ಟು ಫಸ್ಟು ಈ ಥರ ಮಾಡೋದಕ್ಕೆ. ಸೊ ಇವತ್ತು 20th June, so ಇವತ್ತೇ ಸ್ಟಾರ್ಟ್ ಆಗುತ್ತೆ ಮತ್ತು 30th ಜೂನ್ವರೆಗೆ ಇದು ನಡೆಯುತ್ತೆ, ಕಂಟಿನ್ಯೂಸ್ ಆಗಿ ಇದು ನಡೆಯುತ್ತೆ. ಎವ್ರಿ ಡೇ ಕಾಂಪಿಟೇಷನ್ಸ್ ಇರುತ್ತೆ ಫಾರ್ ಸ್ಟೂಡೆಂಟ್ಸ್. ಸ್ಟೂಡೆಂಟ್ಗೆ ಕಾಂಪಿಟೇಷನ್ಸ್ ಇರುತ್ತೆ, ಅವ್ರ ಕ್ವಿಸ್ ಕಾಂಪಿಟೇಷನ್ಸ್ ಇರುತ್ತೆ, ಆ್ಯಕ್ಟಿವಿಟೀಸ್ ಇರುತ್ತೆ, DIY kits ಇರುತ್ತೆ. ಎಲ್ಲರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅವ್ರಿಗೆಲ್ಲ ಪ್ರೈಸ್ ಗಿಫ್ಟ್ಸ್ ಎಲ್ಲ ಕೊಡ್ತಾ ಇರ್ತೀವಿ. ಮತ್ತು ಇಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ಇಲ್ಲೇ ಅವ್ರು ಕೇಳ್ಬೋದು. ಎಲ್ಲ ಮಾಡೆಲ್ಸ್ ರಿಲೇಟೆಡು ಏನಕ್ಕೆ ಇವಾಗ ಇಲ್ಲ ಏನಂದರೆ ಎಲ್ಲರಿಗೆ ನಾವು ರಾಕೆಟ್ ಲಾಂಚ್ ಮಾಡ್ತೀವಿ ಅಂತ ಗೊತ್ತು. ಏನಕ್ಕೆ ರಾಕೆಟ್ ಲಾಂಚ್ ಮಾಡ್ತಾ ಇದ್ದೀವಿ, ಅದ್ರದ್ದು ಅಪ್ಲಿಕೇಶನ್ ಏನು, ಮೇಲ್ಗಡೆ ಸ್ಯಾಟಲೈಟ್ ನಾವು ಕಳಿಸ್ತಾ ಇದ್ದೀವಿ ಅದ್ರದ್ದು ಅಪ್ಲಿಕೇಶನ್ಸ್ ಏನು, ಡೈಲಿ ರೂಟೀನ್ ಆ್ಯಕ್ಟಿವಿಟೀಸಲ್ಲಿ ನಾವು ಎಲ್ಲಿ ಯಾವ ಥರ ನಾವು ಸ್ಯಾಟಲೈಟ್ಸ್ನ ಯೂಸ್ ಮಾಡ್ಕೋತೀವಿ, ಅದೆಲ್ಲ ನಾವು ಇಲ್ಲಿ ಕವರ್ ಅವ್ರ ಈ ಕಡೆ ಬಂದರೆ ನಾವೆಲ್ಲನೂ ಹೇಳ್ಕೊಡ್ತೀವಿ ಬೇಕಾದರೆ. ಸೊ ಆ ಥರ ಎಜುಕೇಷನ್ ಮತ್ತು ಇಲ್ಲಿ ಡೆವಲಪ್ ಮಾಡ್ತಾ ಇದ್ದೀವಿ. ಏನಾದರೂ ಸ್ಟೆಮ್ ರಿಲೇಟೆಡ್ ಎಜುಕೇಷನ್ಸ್ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ದರೆ ಇಲ್ಲಿ ಅವ್ರು ಬಂದು ಡೈರೆಕ್ಟಾಗಿ ಕೇಳ್ಬೋದು. ಅದೆಲ್ಲ ನಾವು ಇಲ್ಲಿ ಮತ್ತೆ ಮಾಡೆಲ್ಸ್ ಎಲ್ಲ ನೀವು ನೋಡ್ಬೋದು, ಅದು ಡೈರೆಕ್ಟಾಗಿ ಅವ್ರು ಪರ್ಚೇಸು ಕೂಡ ಮಾಡ್ಬೋದು. ಏನಾದರೂ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಮಾಡೆಲ್ಸ್ ಪರ್ಚೇಸ್ ಮಾಡೋಕ್ಕೆ ಅದು ಕೂಡ ನಾವು ಅವ್ರಿಗೆ ಕೊಡ್ತೀವಿ.
ಭಾರತ ದೇಶವು ವಿಶ್ವಸಂಸ್ಥೆಯ ಮೇಲೆ ಪ್ರಭಾವ ಬೀರಿ ಯೋಗವನ್ನ ಅಂತಾರಾಷ್ಟ್ರೀಯ ದಿನವನ್ನಾಗಿ ಆಚರಣೆ ಮಾಡಲು ಘೋಷಣೆ ಮಾಡಿ ಇವತ್ತಿಗೆ 10 ವರ್ಷವಾಗಿದೆ. ಶಿಸ್ತುಬದ್ಧ ಜೀವನ ನಡೆಸಲು ಯೋಗ ಅತ್ಯಂತ ಪ್ರೇರಣೆಯಾಗಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ತಿಳಿಸಿದರು. ನಗರದ ಅರಮನೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಆಯುಷ್ ಇಲಾಖೆ ವತಿಯಿಂದ ನಡೆದ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಯೋಗದ ನಿಯಮಗಳನ್ನು ಪಾಲಿಸುವಂತಹ ಭಾರತ ಪ್ರಪಂಚದ ಇತರ ರಾಷ್ಟ್ರಗಳಿಂದ ಮುಂಚೂಣಿಯಲ್ಲಿದೆ. ಯೋಗ ಮಾಡೋದ್ರಿಂದ ನಮ್ಮ ದೇಹದ ನಿಯಂತ್ರಣ, ಅಂಗಾಂಗಗಳ ಪರಿಪೂರ್ಣ ಮತ್ತು ಕ್ರಮಬದ್ಧವಾದ ಕಾರ್ಯಚಟುವಟಿಕೆ, ಮನಸ್ಸಿನ ಸಮತೋಲನ, ಆರೋಗ್ಯದ ವೃದ್ಧಿ, ಶಿಸ್ತುಬದ್ಧವಾದ ಜೀವನ ನಡೆಸಲು ಅತ್ಯಂತ ಪ್ರೇರಣೆಯಾಗಿರುವುದು ಆರೋಗ್ಯ ಅಂತ ಹೇಳಿದರು. ಯೋಗವನ್ನ ನಿಯಮಬದ್ಧವಾಗಿ ಪಾಲನೆ ಮಾಡೋದ್ರಿಂದ ಶಿಸ್ತುಬದ್ಧ ಜೀವನ ನಡೆಸಿ ಆರೋಗ್ಯದ ವೃದ್ಧಿ ಮಾಡಿಕೊಂಡು ಸಮಾಜ ಹಾಗೂ ಕುಟುಂಬವನ್ನ ಲವಲವಿಕೆಯಿಂದ ನೋಡಿಕೊಂಡು ಹೋಗಬಹುದು. ಕಳೆದ ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಸಂದರ್ಭದಲ್ಲಿ ರೇಸ್ ಕೋರ್ಸ್ನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮಾಡಿ ವಿಶ್ವ ಗಿನ್ನಿಸ್ ದಾಖಲೆಯನ್ನ ಮೈಸೂರು ಮಾಡಿತ್ತು ಎಂದರು. ನಿರ್ದಿಷ್ಟವಾದ ದೇಹದ ಸಮಸ್ಯೆಗಳಿಗೆ ನಿರ್ದಿಷ್ಟವಾದ ಯೋಗ ಕ್ರಿಯೆಗಳನ್ನು ಮಾಡಿದಲ್ಲಿ ಆರೋಗ್ಯಯುತವಾಗಿರೋದಕ್ಕೆ ಸಾಧ್ಯ ಎಂಬುದನ್ನು ವೈದ್ಯಕೀಯ ಶಾಸ್ತ್ರ ಹಾಗೂ ತಜ್ಞರು ಹೇಳಿದ್ದಾರೆ ಎಂದರು.
ಈಗ ಇದು ಯೋಗ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಶಿಸ್ತುಬದ್ಧವಾದ ಜೀವನ ನಡೆಸೋದಕ್ಕೆ, ನಮ್ಮ ಅಂಗಾಂಗಗಳನ್ನು, ದೇಹವನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳೋಕ್ಕೆ ಒಂದು ವೈಜ್ಞಾನಿಕವಾದಂಥ ಒಂದು ಅಭ್ಯಾಸ. ಇದು ವೈದ್ಯಕೀಯ ಶಾಸ್ತ್ರದ ಒಂದು ಭಾಗ. ಯೋಗ, ನ್ಯಾಚುರೋಪತಿ ಮತ್ತು ಪ್ರಾಣಾಯಾಮಗಳು ಪ್ರಾಚೀನ ವೈದ್ಯಕೀಯ ಪದ್ಧತಿಯ ವಿಭಾಗಗಳು. ಸೊ ಇದರಿಂದ ಮನುಷ್ಯನ ಜೀವನದ ಆಯಸ್ಸು ವೃದ್ಧಿಯಾಗುತ್ತೆ, ಆರೋಗ್ಯ ವೃದ್ಧಿಯಾಗ್ತದೆ, ದೇಹದ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಇದು ಪ್ರೇರಣೆ ಆಗುತ್ತೆ. ಅದು ಒಂದು ಉತ್ತಮವಾದಂಥ ಪದ್ಧತಿ. ಎಲ್ಲರೂ ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು. ಅದರ ಮುಖಾಂತರ ಶಿಸ್ತುಬದ್ಧವಾದಂಥ ಆರೋಗ್ಯಕರ ಜೀವನ ನಡೆಸಬೇಕು.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಸಿಎನ್ ಮಂಜೇಗೌಡ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು, ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಪುಷ್ಪಾ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಉಪಸ್ಥಿತರಿದ್ದರು. ನಾಗಮಂಗಲ ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಗ್ರಾಮದ ಮುಖಂಡ ಹಾಗೂ ಸಮಾಜ ಸೇವಕರಾದ ಸತೀಶ್ ಅವರು ನೋಟ್ಬುಕ್, ಬ್ಯಾಗ್ ಮತ್ತು ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ವಿದ್ಯಾ ಪರಿಕರಗಳನ್ನು ವಿತರಿಸಿದರು. ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಮಹಾಲಕ್ಷ್ಮಿ ಸತೀಶ್ ಮಾತನಾಡಿ, ನಮ್ಮ ಗ್ರಾಮದ ಮಕ್ಕಳಿಗೆ ನೋಟ್ಬುಕ್ ಮತ್ತು ಇನ್ನಿತರ ವಸ್ತುಗಳನ್ನು ನೀಡ್ತಾ ಇರೋದು ನಮ್ಮ ಸೌಭಾಗ್ಯ. ನಮ್ಮ ಮಾವನವರು ಈ ಹಿಂದೆ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಸಹಾಯ ಮಾಡ್ತಾ ಇದ್ರು. ಅವರ ನಡೆಯಂತೆ ನಮ್ಮ ಯಜಮಾನರು ಪ್ರತಿ ವರ್ಷ ಮಕ್ಕಳ ಸಾಮಗ್ರಿ ನೀಡ್ತಿದ್ದಾರೆ. ಸದುಪಯೋಗ ಪಡಿಸಿಕೊಂಡು ಮಕ್ಕಳು ಒಳ್ಳೆಯ ವ್ಯಾಸಂಗ ಮಾಡಿ ಎಂದರು.
ಮಾವನವರು ಉಚಿತವಾಗಿ ಇದನ್ನೆಲ್ಲ ಕೊಡ್ತಾ ಇದ್ರು. ಅವರು ಶಿಕ್ಷಣದಿಂದ ವಂಚಿತರಾಗಿದ್ದರಿಂದ ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಬಂದರು. ಇವಾಗ ಅವ್ರ ಮರಣ ಹೊಂದಿದ ನಂತರ ನಮ್ಮ ಯಜಮಾನರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಮಕ್ಕಳ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಕರೆಕ್ಟಾಗಿ ಉಪಯೋಗಿಸ್ಕೊಂಡು ಒಳ್ಳೆಯ ಹೆಸರು ತನ್ನಿ ಸ್ಕೂಲ್ಗೆ ಅಂತ ನಾನು ಕೇಳ್ಕೊತೀನಿ.
ಮತ್ತೊಬ್ಬ ಗಣ್ಯ ಹಿರಿಯ ಪತ್ರಕರ್ತ ಬಿಸಿ ಮೋಹನ್ ಕುಮಾರ್ ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಪ್ರತಿ ವರ್ಷವೂ ಕೂಡ ನನ್ನ ಗ್ರಾಮದ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಪರಿಕರಗಳನ್ನು ನೀಡುತ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಇದೇ ಶಾಲೆಯಲ್ಲಿ ಓದಿದ ಮಕ್ಕಳು ಉನ್ನತ ವ್ಯಾಸಂಗ ಮಾಡ್ತಾ ಇರೋದು ನಮ್ಮ ಗ್ರಾಮಕ್ಕೆ ಹೆಮ್ಮೆ ಎಂದರು.
ಎಲ್ ಸತೀಶ್, ಎಲ್.ಆರ್. ಸತೀಶ್ ಅವರು ಮತ್ತು ಮಹಾಲಕ್ಷ್ಮಿ ಸತೀಶ್ ಅವರು ಸೇರಿ ಒಟ್ಟಿಗೆ ಸೇರಿ ಪ್ರತಿ ವರ್ಷ ಎಲ್ಲ ರೀತಿಯ ಲೇಖನ ಸಾಮಗ್ರಿಗಳು, ಪೆನ್ ಇರ್ಬೋದು, ಪೆನ್ಸಿಲ್ ಇರ್ಬೋದು, ರಬ್ಬರ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ಪ್ರತಿಯೊಂದು ಏನೇನು ಮಕ್ಕಳಿಗೆ ಬೇಕು ಲೇಖನ ಸಾಮಗ್ರಿ ಎಲ್ಲವನ್ನು ವಿತರಣೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ, ಮಕ್ಕಳುಗಳು ಇವತ್ತು ಇದರ ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ನಮ್ಮ ಮೇಡಮ್ ಹೇಳಿದಂಗೆ ಪಲ್ಲವಿ ಇದೇ ಶಾಲೆ ಓದಂಥ ವಿದ್ಯಾರ್ಥಿನಿ ಇವತ್ತು 87% ತೆಗೆದುಕೊಂಡು PUCಯಲ್ಲಿ BSc agri ಓದ್ತೀನಿ ಅಂತ ಹೇಳ್ತಿದ್ದಾಳೆ. ಭಾಳ ಖುಷಿಯಾಗುತ್ತೆ. ನಮ್ಮ ಊರಿನಲ್ಲಿ ಯಾರು BSc agri ಮಾಡೋದು ಯಾರೂ ಇಲ್ಲ. BSc agri ಮಾಡ್ತೀನಿ ಅಂತೇಳಿ ಭಾಳ ಖುಷಿಯಾಗಿ BSc agri ಸೇರ್ತೀನಿ ಅಂತ ಹೇಳ್ತಿದ್ದಾಳೆ. ಇನ್ನು ನಮ್ಮ BS Shankaraiah ಮಗಳು ಪೂರ್ಣಿಮಾ ಆದಿಚೇರಿ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ತೊಗೊಂಡು ಫಸ್ಟ್ ರ್ಯಾಂಕ್ದಲ್ಲಿ BEಯನ್ನು ಪಾಸ್ ಮಾಡಿದ್ದಾರೆ. ಇದು ಮೂರನೇ ಹೆಮ್ಮೆ. ಇಂಥ ಮಕ್ಕಳುಗಳು ಈ ಶಾಲೆ ಇಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ಆಲೋಚನೆ ಮಾಡಿ ಚೆನ್ನಾಗಿ ಓದಬೇಕು ಅಂತ ಕೇಳ್ಕೊಳ್ತಾನೆ. ಅಯ್ಯ ಕುಸುಮ ನಮ್ಮ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿ SLCಯಲ್ಲಿ ಮಹಿಳಾಪಟ್ಟಣ ಶಾಲೆ ಡಿಸ್ಟ್ರಿಕ್ಟಲ್ಲಿ ಪಾಸ್ ಆಗಿದ್ದಾಳೆ. ಇಂಥ ಮಕ್ಕಳು ನಿಮಗೆಲ್ಲರೂ ಉತ್ಸಾಹ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ.
ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ಶಾಲಾ ಮಕ್ಕಳು ಮತ್ತು ಪೋಷಕರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಸ್ಥ ಕೇಶವದೇವ, ಶಿಕ್ಷಕರಾದ ಅಪಾಸಿನ್ ಫಿರ್ದೋಸ್, ಆರ್ ರತ್ನಮ್ಮ, ಗ್ರಾಮದ ಮುಖಂಡರಾದ ಪ್ರಭು, ರವಿ, ತಮ್ಮಣ್ಣಗೌಡ, ಅಶೋಕ್, ಎಸ್ಡಿಎಂಸಿ ಸದಸ್ಯರಾದ ಮಂಜುಳಾ ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿದರು. 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಾಗಮಂಗಲ ಶ್ರೀರಂಗಪಟ್ಟಣದ ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಅನುಸಂಧಾನ ಪರಿಷತ್ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ವಿಶ್ವ ದಿನವನ್ನು ಆಚರಣೆ ಮಾಡಲಾಯಿತು. ಸಾವಿರಾರು ಶಾಲಾ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಯೋಗ ಚಿಕಿತ್ಸಕ ಮತ್ತು ಯೋಗ ತರಬೇತುದಾರ ಸಿದ್ದಪ್ಪ ನರಘಟ್ಟಿ ಅವರು ಯೋಗ ಶಿಬಿರಕ್ಕೆ ಆಗಮಿಸಿದ ಸಾವಿರಾರು ಜನರಿಗೆ ವಿವಿಧ ಬಗೆಯ ಯೋಗಾಸನದ ಆಯಾಮಗಳನ್ನು ಹೇಳಿಕೊಟ್ರು.
ಪೂರ್ಣವಾಗಿ ಮೇಲೆ. ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಕೈಗಳನ್ನು ಕೆಳಗೆ. 4 5 6 7. ಬಹಳ ಚೆನ್ನಾಗಿದೆ. ನಿಧಾನವಾಗಿ ಮೇಲೆ ಬನ್ನಿ, ಕೆಳಗೆ, ಮೇಲೆ, ಕೆಳಗೆ, ಬಲಕ್ಕೆ.
ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ ನಾಗಮಂಗಲದ ನೋಡಲ್ ಅಧಿಕಾರಿ ವಾದಿರಾಜ್ ಮಾತನಾಡಿ, ಉತ್ತಮ ಸಮಾಜ ನಿರ್ಮಾಣಕ್ಕೆ ಯೋಗ ಎಂಬ ಮಂತ್ರ ಅವಶ್ಯಕವಾಗಿದೆ. 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಪ್ರಕೃತಿಯ ಮಡಿಲಿನ ನಮ್ಮ ಕೇಂದ್ರದಲ್ಲಿ ನಡೆಸಲಾಗ್ತಾ ಇದೆ. ನಾವು ಮತ್ತೆ ಸಮಾಜ ಯೋಗದ ಪರಿಪೂರ್ಣತೆಯನ್ನ ತಿಳಿದುಕೊಂಡು ನಾವು ಉತ್ತಮವಾದ ನಂತರ ಸಮಾಜವನ್ನ ತಿದ್ದಬಹುದು. ಇದೇ ನಿಟ್ಟಿನಲ್ಲಿ ಕಾಶ್ಮೀರದಲ್ಲಿ ಶಾಂತಿ ಕಾಪಾಡಿಕೊಳ್ಳುವಂತಹ ಉದ್ದೇಶದಿಂದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಈ ದಿನ ಕಾಶ್ಮೀರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳಿಸಿದರು.
ಅಂದರೆ ಇಂದಿನ ದಿವಸ ಹಗಲು ಜಾಸ್ತಿ ಇರ್ತಕ್ಕಂಥದ್ದು. ಮತ್ತು ನಮ್ಮ ಭಾರತ ದೇಶದಲ್ಲಿ ನೋಡಿಕೊಂಡ್ರೆ ಹಿಂದಿನ ಕಾಲದಲ್ಲಿ ಇವತ್ತಿಂದ ಅಭ್ಯಾಸಗಳು ಶುರು ಮಾಡ್ತಾ ಇದ್ರು. ಹಾಗಾಗಿ ಇದು ಒಂದು ಶ್ರೇಷ್ಠ ದಿನ ಆಗಿರೋದ್ರಿಂದ ಜೂನ್ 21ನೇ ಯೋಗ ದಿವಸವಾಗಿ ನಾವು ಶುರು ಮಾಡಿರೋದು. ಮತ್ತು ಈ ಸತಿಯ ಥೀಮ್ ಪ್ರತಿಯೊಂದು ಅಂದರೆ 2015ರಿಂದ ನಾವು ಎವ್ರಿ ಇಯರ್ ಪ್ರತಿ ವರ್ಷನೂ ಕೂಡ ಯೋಗ ದಿವಸವನ್ನು ಆಚರಿಸ್ತಾ ಬಂದಿರೋದು ವಿತ್ ಒಂದೊಂದು ಥೀಮು. ಈ ವರ್ಷದ ಥೀಮ್ ಏನು ಅಂತಂದರೆ yoga for self and society, ಮತ್ತು ನಮಗೂ ಹಾಗೂ ಸಮಾಜಕ್ಕಾಗಿ ಯೋಗ ಅಂತ ಹೇಳ್ಬಿಟ್ಟು ಅಂತ.
ನಾನು ಹೇಳ್ದ ಹಾಗೇನೆ ಮೊದಲು ನಾವು ಬದಲಾದರೆ ಮಾತ್ರ ಸಮಾಜವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾಗಿ ಯೋಗ ಅಂತಕ್ಕಂಥದ್ದು ಮೊದಲು ನಮ್ಮಿಂದನೇ ಶುರುವಾಗಲಿ ಅಂತ ಹೇಳ್ಬಿಟ್ಟು ಮೊದಲು ನಾವು ಬದಲಾಗೋಣ, ಅದೇ ಥರ ನಾವು ಬದಲಾದ ನಂತರ ಸಮಾಜವನ್ನು ಕೂಡ ನಾವು ಬದಲಾಯಿಸೋಣ ಅಂತಕ್ಕಂತಹ ಒಂದು ಥೀಮನ್ನು ಇಟ್ಕೊಂಡು ಈ ವರ್ಷ ನಾವು yoga for self and society ಅಂತ ಥೀಮನ್ನು ಇಟ್ಕೊಂಡು ಈ ವರ್ಷ ನಾವು ಯೋಗಾಭ್ಯಾಸವನ್ನು ಮಾಡ್ತಾ ಇದ್ದೀವಿ.